Netravati ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಹೈಕೋರ್ಟ್ನಲ್ಲಿ ಸಮಾಧಿ ಶೋಧದ ಕುರಿತಂತೆ ಭವಿಷ್ಯ ನಿರ್ಧಾರವಾಗುತ್ತೆ. ಸಮಾಧಿಗಳನ್ನು ಶೋಧ ಮಾಡಬೇಕೋ ಬೇಡವಾ ಅಂತ ಹೇಳಿ. ಯಾಕಂದರೆ ಪುರಂದರಗೌಡ ಮತ್ತು ತುಕಾರಾಮ್ ಗೌಡ ಅರ್ಜಿ ಸಲ್ಲಿಸಿದ್ರಲ್ಲ, ಆ ಅರ್ಜಿ ವಜಾವಾಗುತ್ತಾ ಅಥವಾ ಅದು ಸ್ವೀಕಾರವಾಗುತ್ತಾ ಅನ್ನೋದು ಇವತ್ತು ನಿರ್ಧಾರ ಆಗುತ್ತೆ. ಶವಹೂತ ಜಾಗವನ್ನು ಗುರುತಿಸಲು ಶೋಧಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ. ದೂರು ಸ್ವೀಕರಿಸಿ ಸಮಾಧಿ ಶೋಧ ಮಾಡಬೇಕು ಅಂತ ಹೇಳಿ ಅರ್ಜಿಯನ್ನು ಸಲ್ಲಿಸಲಾಗಿದೆ. ತಮ್ಮ ದೂರಿನ ಬಗ್ಗೆ SIT ಅಧಿಕಾರಿಗಳು ಪರಿಶೀಲನೆಯನ್ನು ನಡೆಸಿಲ್ಲ. ಹೀಗಾಗಿ ಹೈಕೋರ್ಟ್ ನಿರ್ದೇಶನವನ್ನು ಕೊಡಬೇಕು SITಗೆ, ಅಲ್ಲಿ ಶವಗಳ ಶೋಧ ಕಾರ್ಯಾಚರಣೆ ಮಾಡಬೇಕು ಅಂತ ಹೇಳಿ. ಹೀಗಾಗಿ ಹೈಕೋರ್ಟ್ ಮೆಟ್ಟಿಲೇರಿದ್ರು ಪುರಂದರಗೌಡ ಮತ್ತು ತುಕಾರಾಮ್ ಗೌಡ. ನೇತ್ರಾವತಿ ಕಾಡಿನಲ್ಲಿ ಅಕ್ರಮವಾಗಿ ಶವಗಳನ್ನು ಹೂಳಲಾಗಿದೆ ಅಂತ ಹೇಳಿ ಇಬ್ಬರೂ ಕೂಡ ಕೋರ್ಟ್ಗೆ ರಿಟ್ ಅರ್ಜಿಯನ್ನು ಹಾಕಿಕೊಂಡಿದ್ರು. ಅದರ ಭವಿಷ್ಯವೂ ಕೂಡ ಇವತ್ತು ನಿರ್ಧಾರವಾಗುತ್ತೆ. ಈಗಾಗಲೇ ಚಿನ್ನಯ್ಯ ಹೇಳಿದ ಕಡೆಗಳೆಲ್ಲವೂ ಕೂಡ ಶೋಧ ನಡೆಸಿದಾಗ ಸಿಕ್ಕಿದ್ದು ನಿರೀಕ್ಷಿತ ಫಲಿತಾಂಶ ಅಲ್ಲ. ಸೊ ಈ ಕಾರಣದಿಂದಾಗಿ ಆತನಿಗೆ ಬೇರೆ ಬೇರೆ ಸ್ಥಳಗಳಲ್ಲೂ ಕೂಡ, ಚಿನ್ನಯ್ಯ ಹೇಳಿದ ಸ್ಥಳಗಳಿಗಿಂತಲೂ ಕೂಡ ಬೇರೆ ಸ್ಥಳಗಳಲ್ಲೂ ಕೂಡ ಅಕ್ರಮವಾಗಿ ಶವಗಳನ್ನು ಹೂಳಲಾಗಿದೆ ಅಂತ ಹೇಳಿ SITಗೆ ಈ ಇಬ್ಬರು ಪುರಂದರಗೌಡ ಮತ್ತು ತುಕಾರಾಮ್ ಗೌಡ ಮನವಿಯನ್ನು ಸಲ್ಲಿಕೆ ಮಾಡಿದರು. ಬಟ್ ಶೋಧ ಮಾಡಲಿಕ್ಕೆ SIT ನಿರಾಕರಣೆ ಮಾಡಿತು. ಈ ಕಾರಣದಿಂದಾಗಿ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಹೈಕೋರ್ಟ್ ಇವತ್ತು ಈ ಕುರಿತಂತೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದು ಕುತೂಹಲ ಮೂಡಿಸ್ತಾ ಇದೆ. ನೋಡಿ, ಮೊದಲು ಚಿನ್ನಯ್ಯ, ಆ ನಂತರದಲ್ಲಿ ಅನೇಕ ದೂರುದಾರರು ಬಂದರು. ಜಯಂತ್ ಟಿ ಸೇರಿದಂತೆ ಅನೇಕ ಸಾಕ್ಷಿಗಳನ್ನು ಹೇಳುವಂಥವ್ರು ಕೂಡ ಬಂದರು. ಆದರೆ SIT ಅದನ್ನು ಎಲ್ಲವನ್ನೂ ಕೂಡ ಚಿನ್ನಯ್ಯನ ರೀತಿಯಲ್ಲಿ ತೆಗೆದುಕೊಳ್ಳಬೇಕು ಅಂತ ತೀರ್ಮಾನವನ್ನು ಮಾಡಲಿಲ್ಲ. ಯಾಕಂದರೆ ಚಿನ್ನಯ್ಯ ತೋರಿಸಿದ ಜಾಗಗಳಲ್ಲೂ ಕೂಡ ಹೇಳಿಕೊಳ್ಳುವ ಮಟ್ಟದಲ್ಲಿ ಸಾಕ್ಷ್ಯಾಧಾರಗಳು ಸಿಗಲಿಲ್ಲ, ಮೂಳೆಗಳು ಸಿಗಲಿಲ್ಲ, ಕಳೆಬರಗಳು ಸಿಗಲಿಲ್ಲ. ಹೀಗಾಗಿ ಅದನ್ನು ಎಲ್ಲೋ ಒಂದು ಕಡೆ ಬೇಡ ಎನ್ನುವ ರೀತಿಯಲ್ಲಿತ್ತು. ಇವತ್ತು ಹೈಕೋರ್ಟ್ ಅದನ್ನು ಹೇಗೆ ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಹೈಕೋರ್ಟ್ನಲ್ಲಿ ಇವತ್ತು ಅರ್ಜಿ ವಿಚಾರಣೆಗೆ ಬರುತ್ತೆ. ವಾದ ಪ್ರತಿವಾದವನ್ನು ಆಲಿಸಿದ ನಂತರದಲ್ಲಿ ಶೋಧ ಮಾಡಬೇಕಾ ಬೇಡವಾ, ಹೈಕೋರ್ಟ್ ನಿರ್ದೇಶನ ಕೊಡುತ್ತಾ ಇಲ್ವಾ ಅನ್ನೋದು ತೀರ್ಮಾನವಾಗುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಒಂದು ಕಡೆ ಚಿನ್ನಯ್ಯ ತೋರಿಸಿದ ಜಾಗಗಳಲ್ಲಿ ನಿರೀಕ್ಷಿತ ಮಟ್ಟಕ್ಕೆ ಸಾಕ್ಷ್ಯಾಧಾರಗಳಾಗಲಿ ಅಥವಾ ಮೂಳೆಗಳಾಗಲಿ ಅಸ್ಥಿಪಂಜರಗಳಾಗಲಿ ಸಿಗಲಿಲ್ಲ. ಈ ಇಬ್ಬರು ಕೂಡ ನಮ್ಮ ಅಹವಾಲನ್ನು ಸ್ವೀಕರಿಸಿ ಶೋಧ ಮಾಡಿ ಅಂತ ಹೇಳಿದ್ರು ಕೂಡ SIT ಅದನ್ನು ತೆಗೆದುಕೊಳ್ಳಿಲ್ಲ. ಹಾಗೆ ಬಂದವರನ್ನು ಯಾರು ದೂರು ಕೊಡ್ತಾರೋ ಅವರ ದೂರನ್ನು ಸ್ವೀಕರಿಸಿ ಅಗಿತಾ ಅಗಿತಾ ಹೋದರೆ ಮೋಸ್ಟ್ಲಿ ಕಾಡೇ ಉಳಿಯಲ್ವೇನೋ ಅಂತ ಕಾಣಿಸುತ್ತೆ. ಆದರೆ ಇವತ್ತು ಕೋರ್ಟಿಗೆ ಬಂದಿದೆ ಈ ಸಬ್ಜೆಕ್ಟ್, ಹೇಗೆ ನೋಡ್ಬೋದು ಇದನ್ನ ಅಂತ?
ದಶರಥ್, ಹೌದು, ಬಹಳ ಕ್ರೂಷಿಯಲ್ ಹಂತಕ್ಕೆ ಒಂದು ಪ್ರಕರಣ ಬಂದು ತಲುಪಿದೆ. ಅಂದರೆ ಈ ಪ್ರಕರಣದ ಅಧ್ಯಾಯ ಮುಗೀತು, ಇದೆಲ್ಲೋ ಒಂದು ಕಡೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂತು ಅಂತ ಹೇಳಿದ ಸಂದರ್ಭದಲ್ಲಿ ಈ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ಗಳನ್ನು ಸಾಕಷ್ಟು ಬಾರಿ ಈ ಪ್ರಕರಣದಲ್ಲಿ ನಾವು ಕೂಡ ಕಂಡಿದ್ದೀವಿ. ಇದಕ್ಕೆ ಭಾಗವಾಗಿ ಈಗ ಪುರಂದರಗೌಡ ಮತ್ತು ತುಕಾರಾಮ್ ಗೌಡ ಹೈಕೋರ್ಟ್ ಮೆಟ್ಟಿಲನ್ನು ಏರಿದ್ರು. ಈಗ ಚಿನ್ನಯ್ಯ ಹೇಳಿಕೆಯನ್ನು ಉಂಟಾ ಕೊಟ್ಟಿದ್ದಾನೆ, ಆದರೆ ಆತ ಎಲ್ಲೆಲ್ಲ ಶವಗಳನ್ನು ಹೂತು ಹಾಕಿದಾನೋ ನಿರ್ದಿಷ್ಟವಾಗಿ ಆ ಜಾಗಗಳು ಯಾವುದು ಅನ್ನೋದು ನಮ್ಗೆ ಗೊತ್ತಿದೆ. ಹಾಗಾಗಿ ನಮ್ಮನ್ನ ಕೂಡ ಕಾರ್ಯಾಚರಣೆಯಲ್ಲಿ ಬಳಸಿಕೊಳ್ಳಿ ಅನ್ನುವಂಥ ರೀತಿಯಲ್ಲಿ ಮನವಿಯನ್ನು ಸಲ್ಲಿಸಿದ್ರು. ಆದರೆ ಮೊನ್ನೆ ದಿವಸ ಏನು ಹೈಕೋರ್ಟ್ನಲ್ಲಿ ವಿಚಾರ ಕಲಾಪಕ್ಕೆ ಬಂದಂಥ ಸಂದರ್ಭದಲ್ಲಿ SIT ಪರವಾಗಿರುವಂತಹ ವಕೀಲರು ಒಂದು ವಿಚಾರವನ್ನು ಉಲ್ಲೇಖ ಮಾಡಿದ್ರು. ಇದೊಂದು ಷಡ್ಯಂತ್ರ ಅನ್ನುವಂಥ ರೀತಿಯಲ್ಲಿ ನಮ್ಮ ಮೇಲ್ನೋಟದಲ್ಲಿ ಕಂಡು ಬರ್ತಾ ಇದೆ ಮತ್ತು ಈಗಾಗಲೇ ಚಿನ್ನಯ್ಯ ಏನೆಲ್ಲ ಜಾಗಗಳನ್ನು ತೋರಿಸಿದನೋ ಅಲ್ಲೆಲ್ಲ ನಾವು ಉತ್ಖನನ ಮಾಡಿದ್ದೀವಿ. ಅಲ್ಲಿ ಪೂರಕವಾಗಿ ಏನು ನಿರೀಕ್ಷೆ ಮಾಡಲಾಗಿತ್ತು ಆ ಮಟ್ಟಿನ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ ಮತ್ತು ಚಿನ್ನಯ್ಯ ಕೂಡ ಹೇಳಿಕೆಯನ್ನ ಉಲ್ಟಾ ಹೊಡೆದಿದ್ದಾನೆ ಅನ್ನುವಂಥ ರೀತಿಯಲ್ಲಿ SIT ಪರವಾಗಿರುವಂಥ ವಕೀಲರು ಕೂಡ ವಾದವನ್ನು ಮಂಡಿಸಿದ್ರು. ಹಾಗಾಗಿ ತುಕಾರಾಮ್ ಮತ್ತು ಪುರಂದರಗೌಡ ಅವರ ಪರವಾದ ವಕೀಲರಿಗೆ, ದೀಪಕ್ ಅವರಿಗೆ ನ್ಯಾಯಾಲಯ ಒಂದು ಸೂಚನೆಯನ್ನ ನೀಡುತ್ತೆ. ಅಂದ್ರೆ ಈ ವಿಠಲ್ಗೌಡ ಹೇಳಿರುವಂಥ ಹೇಳಿಕೆಗಳು ಅಥವಾ ಆತ ತೋರಿಸಿರುವ ದಾಖಲೆಗಳು ಇದಕ್ಕಿಂತ ಮಿಗಿಲಾದ ಅಥವಾ ಏನಾದರೂ ಮಹತ್ವವಾದ ದಾಖಲೆಗಳು ಇದ್ರೆ ಅದನ್ನು ನೀವು ತೆಗೆದುಕೊಂಡು ಬನ್ನಿ, ಕೋರ್ಟ್ ಮುಂದೆ ಅದನ್ನು ಇಡಿ ಅನ್ನುವಂಥ ರೀತಿಯಲ್ಲಿ ವಿಚಾರಣೆಯನ್ನು ಮುಂದೂಡಿದ್ರು. ಸೊ ಇವತ್ತು ಅದಕ್ಕೆ ಮುಹೂರ್ತ ಕೂಡಿ ಬಂದಿದೆ. ಸೊ ಇವತ್ತು ಈ ತುಕಾರಾಮ್ ಗೌಡ ಮತ್ತು ಪುರಂದರಗೌಡ ಏನಿದ್ದಾರೋ ಇವರು ಆ ಕೋರ್ಟ್ ಮುಂದೆ ಒಂದಿಷ್ಟು ಪ್ರಬಲ ಸಾಕ್ಷ್ಯಗಳು ಅಂದ್ರೆ ಒಂದಿಷ್ಟು ಫೋಟೋಗ್ರಾಫ್ಗಳು, ಈ ಬಂಗ್ಲಗುಡ್ಡ ಅಥವಾ ಧರ್ಮಸ್ಥಳ ಭಾಗದ ಕಾಡಿನಲ್ಲಿ ಒಂದಿಷ್ಟು ಅಸ್ಥಿಪಂಜರ ಸಿಕ್ಕಿರುವಂಥ ಫೋಟೋಗ್ರಾಫನ್ನೇ ಅವರು ಕೋರ್ಟ್ ಮುಂದೆ ಇಡುವಂಥ ವಿಚಾರಗಳು ಕೂಡ ಇದೆ. ಅಂದ್ರೆ ಒಂದು ಬಟ್ಟೆಯನ್ನು ಧರಿಸಿದ ಸ್ಥಿತಿಯಲ್ಲಿ ಒಂದು ಅಸ್ಥಿಪಂಜರ ಪತ್ತೆಯಾಗಿತ್ತು ಮತ್ತು ವಿಠಲ್ ಗೌಡ ಈ ತರ ಮಾಹಿತಿಯನ್ನ ಕೊಟ್ಟಿದ್ದ ಕಾರಣದಿಂದಲೇ ಮೊನ್ನೆ ಕೂಡ SIT ಅಲ್ಲಿ ಹೋಗಿ ಅಸ್ಥಿಪಂಜರಗಳನ್ನ ವಶಕ್ಕೆ ಪಡೆದಿತ್ತು. ಹಾಗಾಗಿ ನಮಗೂ ಕೂಡ ಅವಕಾಶವನ್ನ ಮಾಡಿಕೊಡಬೇಕು ಮತ್ತು ನಿರ್ದಿಷ್ಟವಾಗಿ ಚಿನ್ನಯ್ಯ ಎಲ್ಲೆಲ್ಲ ಹೂತ್ ಹಾಕ್ತಾ ಇದ್ನೋ ಅದ್ರ ಬಗ್ಗೆ ನಮಗೆ ಸಂಪೂರ್ಣವಾದ ಮಾಹಿತಿಗಳು ಇದೆ ಅನ್ನುವಂಥ ರೀತಿಯಲ್ಲಿ ಒಂದಿಷ್ಟು ದಾಖಲೆಗಳನ್ನ ಇಟ್ಕೊಂಡು ಅವರು ಇವತ್ತು ಹೈಕೋರ್ಟ್ ಮುಂದೆ ಹೋಗ್ತಾ ಇದ್ದಾರೆ. ಸೊ ಪ್ರಮುಖವಾಗಿ ದಾಖಲೆಗಳು ಅಂದ್ರೆ ಒಂದಿಷ್ಟು ಫೋಟೋಗ್ರಫಿಯಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ.
ಶ್ವೇತಾ, ಹೌದು, ಇವತ್ತು BMTC 183 ಅಡಿಯಲ್ಲಿ ಬಹುತೇಕ ಫೈನಲ್ ಸ್ಟೇಟ್ಮೆಂಟ್ಗೆ ಬೆಳ್ತಂಗಡಿ ಕೋರ್ಟ್ ಸಜ್ಜಾಗಿರುವಂತದ್ದು.
ಹಾಗಾಗಿ ಇವತ್ತು ಒಂದು ನಿರ್ಣಾಯಕವಾಗಿರುವಂತಹ ದಿನ, ಮತ್ತೆ ಉತ್ಖನನಕ್ಕೆ ಅವಕಾಶವನ್ನ ಮಾಡಿಕೊಡಬೇಕು, ಅದು ಉತ್ತಮವಾದ ತಂತ್ರಜ್ಞಾನಗಳನ್ನ ಬಳಸಬೇಕು.
ಚಿನ್ನಯ್ಯ ಕೂಡ ಈಗಾಗಲೇ ನ್ಯಾಯಾಲಯಕ್ಕೆ ಆಗಮಿಸಿದ್ದಾರೆ. ನ್ಯಾಯಾಲಯದ ಆವರಣದ ಮುಂಭಾಗದಲ್ಲಿರುವಂತಹ, ಅಂದ್ರೆ ಆವರಣದ ಮುಂಭಾಗದಲ್ಲಿ ಪೊಲೀಸ್ ವಾಹನದಲ್ಲಿ ಆತ ಕೂತಿರುವಂತದ್ದು.
ಅಂದ್ರೆ ಕೇವಲ ಉತ್ಖನನಕ್ಕೆ ಅವಕಾಶ ಮಾಡಿಕೊಡೋದು ಮಾತ್ರ ಅಲ್ಲ, GPR ಆಗಿರ್ಬೋದು, ಬೇರೆ ಬೇರೆ ತಂತ್ರಜ್ಞಾನಗಳನ್ನ ಬಳಸೋದಕ್ಕೆ ಅವಕಾಶ ಮಾಡಿ ನಮಗೆ ಅವಕಾಶವನ್ನ ಮಾಡಿಕೊಡಿ.
ಯಾಕಂದ್ರೆ ಇಡೀ ದಿನದ ಕೋರ್ಟ್ ಕಲಾಪವನ್ನ ಇವತ್ತು ಚಿನ್ನಯ್ಯನಿಗೆ ನೀಡಲಾಗಿದೆ.
ಯಾಕಂದ್ರೆ ಒಂದು ಅರಣ್ಯ ಭಾಗ, ಅದು ದಟ್ಟವಾದ ಕಾಡು, ಅಲ್ಲಿ ಮೂಳೆಗಳು ಮಿಸ್ಪ್ಲೇಸ್ ಆಗಿರುವಂಥ ಸಾಧ್ಯತೆಗಳು ಇರುತ್ತೆ, ಅಥವಾ ಜಾಗದ ಬಗ್ಗೆ ಒಂಚೂರು ಗೊಂದಲಗಳು ಇರುವಂಥ ಸಾಧ್ಯತೆಗಳು ಕೂಡ ಇರುತ್ತೆ, ಅನೇಕ ವರ್ಷಗಳಾಗಿದೆ.
ಆದ್ರೆ ಆ ನಿಗದಿತವಾದಂತ, ಅಂದ್ರೆ ಈ ದಿನಾಂಕಕ್ಕೆ ಒಂದಷ್ಟು ಕೇಸ್ಗಳನ್ನ ನಿಗದಿಪಡಿಸಲಾಗಿತ್ತು. ಆ ಕೇಸುಗಳ ಪಾಸಿಂಗ್ ಆರ್ಡರ್ಗಳು 11ರಿಂದ 12 ಗಂಟೆ ಒಳಗಡೆ ಮುಕ್ತಾಯ ಆಗುತ್ತೆ.
ಹಾಗಾಗಿ ತಂತ್ರಜ್ಞಾನಗಳನ್ನು ಕೊಟ್ಟು ನಮಗೆ ಅವಕಾಶವನ್ನು ಮಾಡಿಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಒಂದು ಪ್ರಬಲವಾದ ವಿಚಾರವನ್ನು ಇವತ್ತು ಕೋರ್ಟ್ ಮುಂದೆ ಅವರು ಇಡ್ಲಿಕ್ಕಿದ್ದಾರೆ.
11 ಗಂಟೆಯಿಂದ ಪಾಸಿಂಗ್ ಆರ್ಡರ್ಗಳನ್ನ ಜಡ್ಜ್ ತೆಗೆದುಕೊಳ್ತಾರೆ. ಬೇರೆ ಡೇಟ್ಗಳನ್ನ ಅವರಿಗೆ ಕೊಡಬೇಕು. ಹಾಗಾಗಿ 12 ಗಂಟೆವರೆಗೆ ಆ ಪ್ರಕ್ರಿಯೆಗಳಿರುತ್ತೆ.
ಹಾಗಾಗಿ ಒಂದು ಅರ್ಥದಲ್ಲಿ ಇದು
12 ಗಂಟೆಯ ಬಳಿಕ ಈತ ಏನು ಚಿನ್ನಯ್ಯ ಏನಿದ್ದಾನೆ, ಚಿನ್ನಯ್ಯ ಕೋರ್ಟ್ ಹಾಲ್ಗೆ ಹಾಜರಾಗ್ತಾನೆ.
ಪುರಂದರಗೌಡ ತುಕಾರಾಮ್ ಗೌಡ ವಿಚಾರ ಅಲ್ಲ, ಈ ಉತ್ಖನನ ಭವಿಷ್ಯ ಅಂತಾನೂ ಹೇಳ್ಬೋದು.
ಮುಚ್ಚಿದ ಕೋರ್ಟ್ ನಲ್ಲಿ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಗಳಲ್ಲಿ 183 ಸ್ಟೇಟ್ಮೆಂಟ್ ನ ಮುಂದುವರೆದ ಭಾಗ, ಅಂದ್ರೆ ಮೊನ್ನೆ ಒಂದಷ್ಟು ಪ್ರಕ್ರಿಯೆಗಳಾಗಿತ್ತು, ಅದರಲ್ಲಿ ಆತನ ಜೀವನ
ಮತ್ತೆ ಧರ್ಮಸ್ಥಳದಲ್ಲಿ ಉತ್ಖನನ 2.0 ಏನಾದರೂ ಸ್ಟಾರ್ಟ್ ಆಗುತ್ತಾ ಅನ್ನುವಂಥ ಪ್ರಶ್ನೆಗಳು ಸದ್ಯ ಮೂಡಿದೆ. ಸೊ ಇದಕ್ಕೆ ಕೋರ್ಟ್ನಲ್ಲಿ ಯಾವ ರೀತಿಯ ಉತ್ತರಗಳು ಬರುತ್ತೆ ಕಾದು ನೋಡಬೇಕಾಗಿದೆ ದಶರಥ್.
ಎಸ್, Thank you Aditya ನಿಮ್ಮೆಲ್ಲ ಮಾಹಿತಿಗೆ.
ಚರಿತ್ರೆಯ ಭಾಗ.